ಘೋರ ಪಾತಕ ಅಜಾಮಿಳನ ಸಲುಹಿದ ನಾಮ ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ, ದಾಸಿ ಮಗನಿಗೆ ತನ್ನ ಮಹಿಮೆ ತೋರಿದ ನಾಮ, ದಾಸಿ ಮಗನಿಗೆ ತನ್ನ ಮಹಿಮೆ ತೋರಿದ ನಾಮ, ದ್ರೌಪದಿಯ ಮಾನಭಂಗ ಕಾಯ್ದ ನಾಮ, ಆತ್ಮಧ್ಯಾನಿಸು ಮನುಜ ಹರಿಪುಣ್ಯ ನಾಮ. ಈ ಕೀರ್ತನೆಯಲ್ಲಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಭಕ್ತಿಗೆ ಅತ್ಯಂತ ಮಹತ್ವವನ್ನು ಕೊಟ್ಟಿದ್ದಾರೆ. ಭಕ್ತಿಯಲ್ಲಿ ನವವಿಧ ಭಕ್ತಿಗಳಿದೆ. ಅದರಲ್ಲಿ ಅವ್ರು ಹೇಳ್ತಕ್ಕಂತಹದ್ದೇನು? ನಾಮ ಸಂಕೀರ್ತನೆ. ಯೋಗೀಶ್ವರುಂಡೈತೆ ఎక్కువీ ಜನ್ಮಂಬು, ಯೋಗಿ ಕಾಕುಂಡಿನ ಕೊದವಲೇದು, ಹರಿನಾಮ ಸಂಕೀರ್ತನಲ್ ಜೇಯುವಾಡತಡೆ ಯೋಗಿ ಅಂತ ಹೇಳ್ತಾರೆ. ಅಂದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯೋಗೀಶ್ವರನಾದರೆ ಆ ಜನ್ಮ ಸಾರ್ಥಕ. ನೂರಾರು ಕೋಟಿಗೂ ಒಬ್ಬ ಯೋಗಿ ಸಿಗೋದು ಕಷ್ಟ, ಅಷ್ಟಾಗೋದಿಲ್ಲ ಅಂತ ತಿಳ್ಕೊಪ್ಪ. ಆದರೆ ನಾಮ ಸಂಕೀರ್ತನೆಯನ್ನು ಮಾಡು ಅಂತ ಹೇಳ್ತಾರೆ. ಅಂದರೆ ನಾಮಬಲ ಬಹಳ ಮುಖ್ಯವಾದಂತಹದ್ದು ಅಂತ ಹೇಳ್ತಾರೆ. ದಾಸರು ಅದೇ ಹೇಳ್ತಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ಪುರಂದರದಾಸರು ಹೇಳ್ತಾರೆ. ಅಂದರೆ ನಾಮಬಲ ಬಹಳ ಶ್ರೇಷ್ಠವಾದದ್ದು. ಯಾವಾಗ ಈ ನಾಮಬಲ ಬರ್ತದೆ ಅಂದರೆ, ಜೀವನದುದ್ದಕ್ಕೂ ನಾಮಬಲವನ್ನು ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥ ಸಮಯದಲ್ಲಿ ಅಂತ್ಯಕಾಲ ಬಂದಾಗ ಅಂತ್ಯಕಾಲದಲ್ಲಿ ಭಗವಂತನ ನಾಮ ಬರಬೇಕು. ಅದಕ್ಕೆ ಕನಕದಾಸರು ಹೇಳ್ತಾರೆ, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನೋ, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಶರಣು ಹೊಕ್ಕೆನಯ್ಯ ಎನ ಮರಣಕಾಲದಲ್ಲಿ ನಿಮ್ಮ ಚರಣ ಸ್ಮರಣೆ ಮರೆಯದಿರಿಸೋ ಪರಮಾತ್ಮ ಅಂತ ಹೇಳ್ತಾರೆ. ಶರಣು ಹೊಕ್ಕೆನಯ್ಯ ಎನ ಮರಣಕಾಲದಲ್ಲಿ ನಿನ್ನ ಚರಣ ಸ್ಮರಣೆ ಮರೆಯದಿರಿಸೋ ಅಂತ ಹೇಳ್ತಾರೆ. ಅಂದರೆ ಅಂತ್ಯಕಾಲದಲ್ಲಿ ಪ್ರಾಣವಾಯುಲನ್ನಿ ನೀಪದ ಭಕ್ತಿಲೋ ಗುರಿ ನಿಲ್ಪಿವೇಗಮೆ ಕಾಯಮಿಡಿಚೇಟಪ್ಪುಡೈನನು ಕಲುಗದಾ ನೀ ಕರುಣ ನಾಪೈ ಅಂತ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಹೇಳ್ತಾರೆ. ಅಂದರೆ ನಾಮ ಸಂಕೀರ್ತನೆ ಅಷ್ಟು ಮಹತ್ವವುಳ್ಳದ್ದು, ಆ ನಾಮಬಲ ಅಂತಹದ್ದು. ಅಂತ್ಯಕಾಲದಲ್ಲಿ ಅದು ಬಹಳವಾಗಿ ಆ ನಾಮಬಲ ಬರ್ತಕ್ಕಂತಹದ್ದು ಪೂರ್ವಜನ್ಮದ ಸುಕೃತದಿಂದ ಮಾತ್ರ ಸಾಧ್ಯ. ಘೋರ ಪಾತಕ ಅಜಾಮಿಳನ ಸಲುಹಿದ ನಾಮ ಅಂತಾರೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು. ಆ ನಾಮ ಘೋರ ಪಾತಕನಾಗಿರ್ತಕ್ಕಂಥ ಅಜಾಮಿಳನನ್ನು ಕೂಡ ರಕ್ಷಿಸಿತು. ಯಾವ ರೀತಿ? ಅಜಾಮಿಳ ಎಂಬತಕ್ಕಂಥವನ್ನು ಬಹಳವಾದಂತಹ ಪಾತಕಿ, ಅನೇಕ ತಪ್ಪುಗಳನ್ನು ತನ್ನ ಜೀವನದಲ್ಲಿ ಮಾಡಿಕೊಂಡು ಬಂದಿದ್ದಂತಹವನು, ವಾವಿ ವರಸಿಗಳೇ ಇಲ್ಲದಂಥವನು. ಅದು ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲದಂತಹ ತಪ್ಪುಗಳನ್ನು ಜೀವನದಲ್ಲಿ ಮಾಡಿಕೊಂಡು ಬಂದಿದ್ದವನು ಅಜಾಮಿಳ. ಅಂತಹ ಅಜಾಮಿಳನಿಗೆ ಯಾವ ರೀತಿ ವೈಕುಂಠ ಪ್ರಾಪ್ತಿಯಾಯಿತು? ಇಷ್ಟೊಂದು ತಪ್ಪುಗಳು ಮಾಡಿದ್ರು ಕೂಡ, ಪಾತಕಿ ಆಗಿದ್ರೂ ಕೂಡ, ಅಂತಹ ಅಜಾಮಿಳನಿಗೆ ಯಾವ ರೀತಿ ಪರಮಾತ್ಮನು ಸಾಕ್ಷಾತ್ಕರಿಸಿದ ಅಂದರೆ, ತನ್ನ ಮಗನಿಗೆ ಪರಮಾತ್ಮನ ಹೆಸರನ್ನಿಟ್ಟಿದ್ದಾನೆ, ನಾರಾಯಣ ಅಂತ ಹೆಸರನ್ನಿಟ್ಟಿದ್ದಾನೆ. ಇನ್ನೇನು ಅವಸಾನ ಕಾಲ ಬಂದಿದೆ, ಜೀವನದ ಎಲ್ಲ ಕಹಿಯ ಅನುಭವಗಳನ್ನು ನೋಡಿದ್ದಾಯಿತು. ಅಂತ್ಯಕಾಲದಲ್ಲಿ ಇನ್ನೇನು ಪ್ರಾಣ ಹೋಗ್ತಕ್ಕಂಥ ಸಮಯ, ಆ ಸಮಯದಲ್ಲಿ ತನ್ನ ಪೂರ್ವಜನ್ಮದ ಸುಕೃತದಿಂದ, ಪೂರ್ವಜನ್ಮದ ಸುಕೃತ ಇಲ್ಲದೆ ಹೋದರೆ ಭಗವಂತನು ಜ್ಞಾಪಕಕ್ಕೆ ಬರುವುದಿಲ್ಲ. ತನ್ನ ಪೂರ್ವಜನ್ಮದ ಅದೆಷ್ಟೋ ಸುಕೃತವಿತ್ತೇನೋ ಅಜಾಮಿಳನಿಗೆ. ಪೂರ್ವಜನ್ಮದ ಸುಕೃತದಿಂದ ಅಜಾಮಿಳನು ಪರಮಾತ್ಮನ ನಾಮಸ್ಮರಣೆಯನ್ನು ಅಂತ್ಯಕಾಲದಲ್ಲಿ ಮಾಡಿದ್ದಾನೆ. ಒಂದು ಕಡೆ ಯಮದೂತರು ಬಂದು ಕಾಯ್ತಾ ಇದ್ದಾರೆ, ಯಾವಾಗ ಯಾವಾಗ ಯಮಲೋಕಕ್ಕೆ ಕರೆದುಕೊಂಡು ಹೋಗಬೇಕು ಅಜಾಮಿಳನನ್ನ ಅಂತ. ಆದರೆ ವಿಷ್ಣುದೂತರು ಬಂದಿದ್ದಾರೆ ಅಲ್ಲಿಗೆ. ಇಲ್ಲಪ್ಪ ಇಲ್ಲಪ್ಪ, ಈ ಅಜಾಮಿಳ ವೈಕುಂಠಕ್ಕೆ ಪ್ರಾಪ್ತನಾಗಿರ್ತಕ್ಕಂತಹವನು, ಯಮಲೋಕಕ್ಕಲ್ಲ, ನೀವು ಹಿಂದಿರುಗಿ ಅಂತ ಹೇಳ್ತಾ ಇದ್ದಾರೆ ವಿಷ್ಣುದೂತರು ಬಂದು. ಅದು ಹೇಗೆ ಸಾಧ್ಯ ಅಂತಂದರೆ, ಅಂತ್ಯಕಾಲದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ದಾನೆ, ಯಾವುದೇ ಸಂಸಾರ ಜಿಂಜಿರಿಗೆ ಸಿಕ್ಕಾಕ್ಕೊಂಡಿಲ್ಲ. ಅಂತ್ಯಕಾಲದಲ್ಲಿ ಪೂರ್ವಜನ್ಮದ ಸುಕೃತದಿಂದ ಆ ಅಜಾಮಿಳನಿಗೆ ಪರಮಾತ್ಮನ ನಾಮಸ್ಮರಣೆ ಬಂದಿದೆ. ಅದಕ್ಕೋಸ್ಕರ ಈ ಮನುಷ್ಯ ವೈಕುಂಠಕ್ಕೆ ಪ್ರಾಪ್ತನಾಗ್ತಕ್ಕಂಥವನು ಅಂತೇಳಿ ಅಜಾಮಿಳನನ್ನು ವೈಕುಂಠಕ್ಕೆ ಕರೆದೊಯ್ತಾರೆ. ಇನ್ನು ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ, ಪರಮಾತ್ಮನ ನಾಮ ಸಂಕೀರ್ತನೆ ಅಂತ್ಯಕಾಲದಲ್ಲಿ ಹೇಳಿದ್ದರಿಂದ ಅಜಾಮಿಳ ವೈಕುಂಠಕ್ಕೋದ. ವಾಲ್ಮೀಕಿ ಎಂಬತಕ್ಕಂಥವರು ಬೇಟೆಗಾರರ ಸಮುದಾಯದಲ್ಲಿ ಜನ್ಮಿಸಿದ್ದವರು. ಬೇಟೆಗಾರ, ತಮ್ಮ ಜೀವನೋಪಾಯನವನ್ನು, ಹೆಂಡತಿ ಮಕ್ಕಳನ್ನು ಪೋಷಣೆ ಮಾಡೋದಕ್ಕೋಸ್ಕರ ಬೇಟೆಯಾಡ್ತಾ ಬೇಟೆಯಾಡ್ತಾ ಸಂಸಾರ ಪೋಷಣೆಯನ್ನು ಮಾಡ್ತಾ ಇದ್ದಂಥವನು. ಬೇಡರ ವಂಶದಲ್ಲಿ ಜನ್ಮಿಸಿದವನು ವಾಲ್ಮೀಕಿ ಮಹರ್ಷಿಗಳು. ಬ್ರಹ್ಮಜ್ಞಾನಿಗಳಾದರು ಅವರು. ಹೇಗೆ ಹೇಗೆ ಬ್ರಹ್ಮಜ್ಞಾನಿಗಳಾದರು ಅಂದರೆ, ದಾರಿಯಲ್ಲಿ ಬರ್ತಕ್ಕಂಥ ಎಲ್ಲರನ್ನೂ ಕೂಡ ದರೋಡೆ ಮಾಡ್ತಕ್ಕಂಥ ರೀತಿ ಅವ್ರದ್ದು ಇರ್ತಕ್ಕಂಥದ್ದು. ನಾರದ ಮಹರ್ಷಿಗಳು ಆ ದಾರಿಯಲ್ಲಿ ಬಂದಾಗ ನಾರದ ಮಹರ್ಷಿಗಳನ್ನು ಹಿಡ್ಕೊಳ್ತಾರೆ.
ಏನು ಕೊಡ್ತೀಯ ಕೊಡು ಅಂತ ಕೇಳ್ತಾರೆ. ಅಪ್ಪ, ನನ್ನ ಹತ್ರ ಏನಿದೆ, ಈ ತಂಬೂರಿ ಒಂದಿದೆ ಅಷ್ಟೇ, ನಾನು ನಾಮ ಸಂಕೀರ್ತನೆ ಮಾಡ್ತಕ್ಕಂಥವನು, ನನ್ನ ಹತ್ರ ಮತ್ತೇನಿಲ್ಲ. ಆದರೂ ನೀನು ಇಷ್ಟ್ಯಾಕೆ ಈ ಕೆಲಸ ಮಾಡ್ತಾ ಇದೀಯ, ದರೋಡೆಕೋರೆ ಕೆಲಸ? ನನ್ನ ಹೆಂಡತಿ ಮಕ್ಕಳ ಪೋಷಣೆಗಾಗಿ. ಅದು ಇದರಿಂದ ತಪ್ಪು, ಇದರಿಂದ ಪಾಪ ಬರ್ತದೆ ಅಂತ ನಿನಗೆ ಗೊತ್ತಿದೆಯಾ ಇಲ್ವಾ? ಇಲ್ಲ, ನನಗೆ ಗೊತ್ತಿಲ್ಲ. ಇದರಲ್ಲಿ ಹೆಂಡತಿ ಮಕ್ಕಳಿಗೆ ಪಾಲು ಇದೆಯಾ ಈ ಪಾಪದಲ್ಲಿ? ಇದೆ. ಹಾಗಿದ್ರೆ ವಿಚಾರಿಸ್ಕೊಂಡು ಬಾ, ನಾನು ಇಲ್ಲೇ ಇರ್ತೀನಿ. ಓಡಿ ಹೋದ, ಹೆಂಡತಿಯನ್ನು ಕರೆದ, ಮಕ್ಕಳನ್ನು ಕರೆದ. ಅಮ್ಮ, ಏನಾದರೂ ನಾನು ಮಾಡ್ತಕ್ಕಂಥದ್ದು ಪಾಪ ಅಂತ ಯಾರೋ ಮುನೀಶ್ವರರು ಬಂದಿದ್ದಾರೆ, ಈ ಪಾಪದಲ್ಲಿ ನಿನಗೇನಾದರೂ ಪಾಲು ಉಂಟಾ? ನನಗೆ ಗೊತ್ತಿಲ್ಲ, ನೀವು ಯಾವ ರೀತಿ ತಂದಾಗ್ತಾ ಇದ್ದೀರೋ ಸಂಸಾರಕ್ಕೆ ನನಗೆ ಗೊತ್ತಿಲ್ಲ. ಮಕ್ಕಳನ್ನು ಕರೆದ, ಅಪ್ಪ ನಿಮಗೇನಾದರೂ ಪಾಲುಂಟಾ? ಅಪ್ಪ ನಮಗೆ ಗೊತ್ತಿಲ್ಲ, ನೀವು ತಂದಾಗ್ತೀರಿ, ಸಂಸಾರವನ್ನು ನಡೆಸ್ತಾ ಇದ್ದೀರಿ ಅಷ್ಟೇನಪ್ಪ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೆಂಡ್ತಿನೂ ಹೇಳಿದ್ಲು, ಮಕ್ಕಳು ಹೇಳಿದರು. ಓಡೋಡಿ ಬಂದ, ಮಹಾಸ್ವಾಮಿ ನಾನೊಂದು ತಪ್ಪಾಯಿತು, ನಾನು ಮಹಾ ಅಪರಾಧ ಮಾಡಿಬಿಟ್ಟಿದ್ದೀನಿ, ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋದಕ್ಕೆ ಏನಾದರೂ ಒಂದು ಉಪಾಯವನ್ನು ಹೇಳಿ. ಆಗ ನಾರದ ಮಹರ್ಷಿಗಳು ಹೇಳ್ತಾರೆ, ಅಪ್ಪ, ಪಾಪಕ್ಕೆ ಪ್ರಾಯಶ್ಚಿತ್ತ ಔಷಧಿ. ಈ ಪ್ರಾಯಶ್ಚಿತ್ತ ಯಾವಾಗ ಬಂತೋ ಪಾಪಗಳೆಲ್ಲ ಹೋದ ಹಾಗೆ. ಮತ್ತು ಈ ಪಾಪಗಳನ್ನೆಲ್ಲ ಕೂಡ ಹೊಡೆದೋಡಿಸಬೇಕಾದರೆ ರಾಮತಾರಕ ಮಂತ್ರ ಬಹಳ ಶ್ರೇಷ್ಠವಾದದ್ದು. ಈ ರಾಮತಾರಕ ಮಂತ್ರವನ್ನು ಶಿವನು ಪಾರ್ವತಿ ದೇವಿಗೆ ಹೇಳಿರ್ತಕ್ಕಂಥ ಮಹೋನ್ನತವಾಗಿರ್ತಕ್ಕಂಥ ಮಂತ್ರ ಆ ರಾಮ ಮಂತ್ರ. ಅದಕ್ಕೆ ದಾಸರು ಹೇಳೋದು, ರಾಮ ಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಸೋಮಶೇಖರ ತನ್ನ ಸತಿಗೆ ಪೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ. ಪುರಂದರದಾಸರು ಹೇಳ್ತಾರೆ. ಅಂತಹ ಪವಿತ್ರವಾಗಿರ್ತಕ್ಕಂತಹ ರಾಮ ತಾರಕ ಮಂತ್ರವನ್ನು ನೀನು ಪಠಣೆ ಮಾಡು, ನೀನು ಜಪಿಸು, ನಿನಗೆ ಸಾಕ್ಷಾತ್ಕಾರ ಆಗುತ್ತೆ. ಸಾಕ್ಷಾತ್ಕಾರ ಆಗಬೇಕಾದ್ರೆ ಎಲ್ಲ ಪಾಪಗಳೆಲ್ಲ ಹೋಗಬೇಕು. ಅದಕ್ಕೆ ರಾಮ ಮಂತ್ರವನ್ನು ಜಪಿಸಬೇಕು. ನಿನ್ನ ಪೂರ್ವಜನ್ಮದ ಸುಕೃತ ಬಹಳ ಇದೆ ತಂದೆ.
ಅದಕ್ಕಾಗಿಯೇ ನಾನು ಈ ದಾರಿಯಲ್ಲಿ ಬಂದಿದ್ದೀನಿ ಅಂಥೇಳಿ ಆ ರಾಮತಾರಕ ಮಂತ್ರವನ್ನು ಅವರಿಗೆ ಬೋಧನೆ ಮಾಡ್ತಾರೆ. ಅವರು ಘೋರವಾದಂತಹ ತಪಸ್ಸನ್ನು ಮಾಡಿದಾಗ ಅವರ ಮೇಲೆ ಹುತ್ತ ಬೆಳೀತದೆ. ಸಂಸ್ಕೃತದಲ್ಲಿ ಹುತ್ತಕ್ಕೆ ವಾಲ್ಮೀಕ ಅಂತ ಹೆಸರು. ಆ ಹುತ್ತದ ಒಳಗನೇ ಇದ್ದೋಗ್ತಾರೆ ಈ ಮನುಷ್ಯ. ಆ ವಾಲ್ಮೀಕ ದೊಡ್ಡದಾಗಿ ಬೆಳೆದಿರ್ತದೆ. ಮತ್ತೆ ಸಾಕ್ಷಾತ್ಕಾರ ಹೊಂದಿದ ಮೇಲೆ ಅವರಲ್ಲಿಂದ ಬರ್ತಾರೆ. ಅವರೇ ವಾಲ್ಮೀಕಿ ಮಹರ್ಷಿಗಳಾದರು. ಅವರೇ ರಾಮಾಯಣ ಮಹಾಗ್ರಂಥವನ್ನು ಬರೆದು ವಿಶ್ವಕ್ಕೆ ಸಮರ್ಪಣೆ ಮಾಡಿದರು. ಅಂತಹ ನಾಮ ಸಂಕೀರ್ತನೆ ಬಗ್ಗೆ ನಾವು ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಹೇಳಿರೋದನ್ನು ತಿಳಿದುಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ಅನಂತ ಅನಂತ ನಮಸ್ಕಾರಗಳು.